ಇನ್ನು ಇವತ್ತಿನಿಂದ ಭಾರತೀಯರಿಗೆ ಮತ್ತೊಂದು ಬರೆ ಬೀಳುತ್ತೆ. ಈಗಾಗಲೇ ಎಲ್ಲ ಬೆಲೆ ಏರಿಕೆಯಿಂದ ಕಂಗೆಟ್ಟಿರುವಂತಹ ಭಾರತೀಯರಿಗೆ ಮತ್ತೊಂದು ಗಾಯದ ಮೇಲೆ ಬರೆ ಅನ್ನುವಂತೆ ಇವತ್ತಿನಿಂದ ಹೊಸ ನಿಯಮಗಳು ಜಾರಿ ಆಗ್ತಾ ಇದೆ. ATMನಲ್ಲಿ ನೀವು ನಗದು ಪಡೆಯುವಂಥ ಒಂದು ಶುಲ್ಕ ಏನಿದೆಯಲ್ಲ ಅದು ಹೆಚ್ಚಳ ಮಾಡಿದ್ದಾರೆ. ಪ್ರತಿ ನಗದು ವಹಿವಾಟಿಗೆ 21ರಿಂದ 23 ರೂಪಾಯಿಗೆ ಏರಿಕೆಯಾಗಿದೆ. ಉಚಿತ ವಹಿವಾಟು ಮೀರಿದ ಬಳಿಕ ಈ ಶುಲ್ಕ ಅನ್ವಯ ಆಗುತ್ತೆ. ಬ್ಯಾಲೆನ್ಸ್ ಚೆಕ್ ಮಾಡಿದ್ರು ಕೂಡ ನೀವು 6ರಿಂದ 6 ರೂಪಾಯಿ ಏನಿತ್ತಲ್ಲ ಅದು 7 ರೂಪಾಯಿ ಏರಿಕೆಯಾಗಿದೆ. ಈಗ ರೈಲ್ವೆ ಟಿಕೆಟ್ ಬುಕ್ಕಿಂಗ್ ನಿಯಮಗಳಲ್ಲೂ ಕೂಡ ಬದಲಾವಣೆ ಮಾಡಿದ್ದಾರೆ. ವೇಟಿಂಗ್ ಟಿಕೆಟ್ ಪ್ರಯಾಣಿಕರಿಗೆ ಕೆಲವೊಂದು ನಿರ್ಬಂಧವನ್ನು ವಿಧಿಸಿದ್ದಾರೆ. ಸ್ಲೀಪರ್ ಅಥವಾ AC ಕೋಚ್ಗಳಲ್ಲಿ ಪ್ರಯಾಣಿಸೋದಕ್ಕೆ ಸಾಧ್ಯ ಇಲ್ಲ ಈಗ ಸದ್ಯಕ್ಕೆ. ಆದರೆ ಅವರು ಜನರಲ್ ಕೋಚ್ನಲ್ಲಿ ಪ್ರಯಾಣಿಸಬಹುದು ಅನ್ನುವಂಥದ್ದನ್ನು ಹೇಳಿದ್ದಾರೆ ಈಗ. ಸೊ ಅಂದರೆ ವೇಟಿಂಗ್ ಟಿಕೆಟ್ ಇರುತ್ತಲ್ಲ, ವೇಟಿಂಗ್ ಲಿಸ್ಟಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ಸ್ಲೀಪರ್ ಅಥವಾ AC ಕೋಚ್ಗಳಲ್ಲಿ ಅದನ್ನು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಏನಿದ್ರು ಜನರಲ್ ಕೋಚ್ನಲ್ಲಿ ಅವರಿಗೆ ಪ್ರಯಾಣ ಮಾಡೋದಕ್ಕೆ ಒಂದು ಅವಕಾಶವನ್ನು ಕೊಡಬಹುದು ಅನ್ನುವಂಥದ್ರ ಬಗ್ಗೆ ಮಾಡಿದ್ದಾರೆ. ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಅವಧಿ 120ರಿಂದ ಈಗ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
60 ದಿನಗಳಿಗೆ ಇಳಿಕೆ ಆಗಿದೆ. ಅಂದರೆ ನೀವು ಮುಂಚೆ 120 ದಿನಗಳ ಮುಂಚೆನೇ ಅಡ್ವಾನ್ಸ್ ಆಗಿ ಟಿಕೆಟ್ ಬುಕ್ ಮಾಡ್ಬೋದಿತ್ತಲ್ಲ, ಈಗ ಅದಾಗೋದಿಲ್ಲ. 4 ತಿಂಗಳು ಮುಂಚೆ ಮಾಡೋದಕ್ಕಾಗೋದಿಲ್ಲ. ಈಗ ಏನಿದ್ರು ಕೂಡ 2 ತಿಂಗಳು ಮುಂಚೆ ಮಾತ್ರ ನೀವು ರಿಸರ್ವ್ ಮಾಡಿಸ್ಬೋದು ಟಿಕೆಟನ್ನು. ಜೊತೆಗೆ ATMನಲ್ಲಿ ನೀವು ಪ್ರತಿ ಟ್ರಾನ್ಸಾಕ್ಷನ್ ಮಾಡಿದಾಗ ದುಡ್ಡನ್ನು ಕೊಡಬೇಕಾಗತ್ತೆ. ಈಗ ಫ್ರೀ ಅಂತ 3 ಇದೆ, ಆ 3 ದಾಟಿದ ಮೇಲೆ ನೀವು ಟ್ರಾನ್ಸಾಕ್ಷನ್ ಮಾಡಿದ್ರೆ ದುಡ್ಡು ಕಟ್ಟಾಗುತ್ತೆ.